ಈಗ ನೋಡ್ಬೋದು ನೀವು, ಈಗ ಇಲ್ಲಿಂದ ನಿಜ ಜೀವನ ಸ್ಟಾರ್ಟ್ ಆಗುತ್ತೆ. ಇವ್ರು ಬಂದು ಹೆಚ್ಚು ಕಮ್ಮಿ 2 ತಿಂಗಳಾಯಿತು. ಇವರು ಕಂಪ್ಲೀಟ್ ತೊಡೆ ಇಲ್ವೇ ಇಲ್ಲ, ಎದಳಕ್ಕೂ ಆಗಲ್ಲ, ಕೂತ್ಕೊಳ್ಳೋಕ್ಕೂ ಆಗಲ್ಲ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಅವರ ಸೇವೆ ಮಾಡೋದಕ್ಕೆ ನಾವು ಎಷ್ಟು ಕಷ್ಟಪಡಬೇಕು ಅಂತ. 3 ಸತಿ ಜೀವ ಹೋಗಿ 3 ಸತಿ ವಾಪಸ್ ಬಂದೈತೆ, ಕರೆಕ್ಟಾ? ನನಗಂತೂ ಇವ್ರು ಅಡ್ಮಿಟ್ ಆದಾಗೆಲ್ಲ ಮತ್ತೆ ಬರ್ತಾರೆ ಅನ್ನೋ ನಂಬಿಕೆನೇ ಇಲ್ಲ. ಸೊ ಆ ಥರ ಸೀರಿಯಸ್ ಆಗ್ತಾರೆ, ಹೋಗ್ತಾರೆ, ಅಡ್ಮಿಟ್ ಮಾಡ್ತೀವಿ, ಹುಷಾರು ಮಾಡ್ಕೊಂಡು ಮತ್ತೆ ಮತ್ತೆ ಕರ್ಕೊಂಬರ್ತಾ ಇದ್ದೀವಿ. ಇವ್ರಿಗೆ ಮಗಳಿದ್ದಾರೆ, ಮಗಳಿದ್ರು ಕೂಡ ಬೇಡ ನನಗೆ ತಾಯಿ ಅಂತೇಳಿ ಬರೆದು ಬಿಟ್ಕೊಟ್ಟು ಹೋಗ್ಬಿಟ್ರು. ಈ ವಿಡಿಯೋನ ನೋಡ್ಕೊಳ್ಳಿ ನೀವು ಲೈವು. ಸೊ ಎಷ್ಟು ಕಷ್ಟ ಅಂದರೆ, ಕೊನೆಗಾಲದಲ್ಲಿ ಗಟ್ಟುಮುಟ್ಟಾಗಿರೋ ಮಗಳೇ ನೋಡ್ಕೊಳಕ್ಕಾಗಲ್ಲ ಅಂದರೆ ಏನು ಅರ್ಥ? ಅರ್ಥ ಇದೆಯಾ ಅದಕ್ಕೆ? ಇವ್ರ ಮಗಳಿಗೆ ಫೋನ್ ಮಾಡಿದೆ, ಎಷ್ಟು ಇದಾಗಿ ಮಾತಾಡಿದ್ರು ಅಂತ ನನ್ನ ಬಾಯಲ್ಲಿ ಕೇಳೋದಕ್ಕಿಂತ ಅವ್ರ ಬಾಯಲ್ಲೇ ಕೇಳಿ. ಏನು ಮಾತಾಡಿದ್ರಮ್ಮ? ನಾಳೆ ಏನೋ ಹೆಚ್ಚು ಕಮ್ಮಿ ಆದರೆ ನನ್ನ ಗೇಟ್ ಹತ್ರ ಬರಲ್ವಾ ಅಂತ. ಸತ್ತ ಮೇಲೆ ಬರ್ತಾರಂತೆ. Current bill, water bill, medicine ಅಂತಂದರೆ ಲಕ್ಷಾಂತರ ರೂಪಾಯಿ ದುಡ್ಡು ಬೇಕಾಗಿದೆ. ಆದರೆ ಸರ್ಕಾರದ ಯಾವುದೇ ಅನುದಾನಗಳನ್ನ ಇಲ್ಲದೆ ತೊಗೊಂಡು ನಡೆಸ್ತಾ ಇದ್ದೀನಿ ಅಂದರೆ ಅದು ನೀವಿದ್ದೀರಾ ಅನ್ನೋ ನಂಬಿಕೆ ಮೇಲೆ ನಡೆಸ್ತಾ ಇದ್ದೀನಿ. ಸೊ ನೀವೆಲ್ಲರೂ ಸಪೋರ್ಟ್ ಮಾಡೇ ಮಾಡ್ತೀರಾ ಅಂತ ಭಾವಿಸಿದ್ದೀನಿ. ಜೊತೆಗೆ ಈಗ ನೋಡ್ಬೋದು ನೀವು, ಈಗ ಇಲ್ಲಿಂದ ನಿಜ ಜೀವನ ಸ್ಟಾರ್ಟ್ ಆಗುತ್ತೆ. ಒಬ್ಬೊಬ್ಬರ ಕಥೆನೂ ಒಂದೊಂದು ಥರ ಇದೆ. ನೀವು ನೋಡಿದಷ್ಟು, ಒಂದು ವಿಡಿಯೋ ನೋಡಿದಷ್ಟು ಜಡ್ಜ್ ಮಾಡೋದು, ಏ ಬಿಡು ಅವನೇನು ಮಾಡ್ತಾನೆ ಕಮೆಂಟು, ಅದೇನು ದೊಡ್ಡ ಕೆಲಸನ ಒಂದು ವಿಡಿಯೋ ಮಾಡಾಗೋದು ಅಂತ ಅನ್ಕೋಬೋದು. ಆದರೆ ಆ ಕೆಲಸ ಮಾಡೋದಿದೆಯಲ್ಲ, ಅದು ನಿಜವಾಗ್ಲೂ ಅಸಾಧ್ಯವಾದಂಥ ಕೆಲಸ ನಾವು ಆಯ್ಕೆ ಮಾಡ್ಕೊಂಡಿರುವಂಥದ್ದು. ಇವ್ರು ಬಂದು ಹೆಚ್ಚು ಕಮ್ಮಿ 2 ತಿಂಗಳಾಯಿತು. ಇವರು ಕಂಪ್ಲೀಟ್ ತೊಡೆ ಇಲ್ವೇ ಇಲ್ಲ, ಎದಳಕ್ಕೂ ಆಗಲ್ಲ, ಕೂತ್ಕೊಳ್ಳೋಕ್ಕೂ ಆಗಲ್ಲ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಅವರ ಸೇವೆ ಮಾಡೋದಕ್ಕೆ ನಾವು ಎಷ್ಟು ಕಷ್ಟಪಡಬೇಕು ಅಂತ. ಇವರು ತಾತ ಅಜ್ಜಿ, ಇವ್ರು ಹೆಚ್ಚು ಕಮ್ಮಿ ಮದುವೆ ಆಗಿ ಒಂದು 50 ವರ್ಷ ಆಯ್ತು ತಾತ. ಹಾಂ, 69?
69ರಲ್ಲಿ.
ಅಜ್ಜನ್ ಬಿಟ್ಟು ತಾತ ಇರಲ್ಲ, ತಾತನ್ ಬಿಟ್ಟು ಅಜ್ಜಿ ಇರಲ್ಲ. ಅಜ್ಜಿ ಅಜ್ಜಿ ಹೆಂಗಿದ್ಯಾ? ತಾತ ಮದುವೆ ಮಾಡ್ಕಂತಾನಂತೆ.
ಮಾಡ್ಕೊಂಡು
ಹಾ, ನೀನಿಂಗ್ ಮುರಿದು ಬಿದ್ದೋಗಿದ್ಯಲ್ಲ, ಅದಕ್ಕೆ ಮದುವೆ ಮಾಡ್ಕಂತಾನಂತ ತಾತ.
ಮಾಡ್ಕೊಂಡು
ಮಾಡ್ಕೊಳ್ಳ, ಎದ್ ಬಾ ತಾತ, ಮಾಡಿಸ್ತೀನಿ. ಹಾ, ನಿನಗೆ
ನನ್ನ ಪಾಡು ನಿಮ್ಮಂಥವ್ರು ಇದ್ದೇ ಇದ್ದೀರಿ.
ಹೌದಾ? ತಾತ ಬೇಡ ಹಂಗಾರೆ?
ಅವರೇ ಬೇಡ ಅಂದಾಗ ನಾನು ಬೇಕು ಅಂತ.
ಹ್ಞೂ, ಬಿಟ್ಬಿಡ್ತೀಯ ಹಂಗಾರೆ?
ಹ್ಞೂ.
ಸರಿ ಬಿಡು, ಹುಷಾರಿದ್ಯಾ ನೀನು? ಇವ್ರ ಹೆಸರು ಬಂದ್ಬಿಟ್ಟು, ನಾನು ತುಂಬ ಜನರನ್ನ ಅಮ್ಮ ಅಮ್ಮ ಅಂತ ಕರೆದು ನನಗೆ ಯಾರ ಹೆಸರು ನೆನಪಿಲ್ಲ, ಯಾಕಂದ್ರೆ ಎಲ್ಲರೂ ಅಮ್ಮ ಅಂತಲೇ ಕರೆಯೋದು ನಾನು. ಇವ್ರು ಬಂದು ಹುಣಸೆ ಮರದಮ್ಮ ಅಂತ. ಸೊ ಬಂದು ಹೆಚ್ಚು ಕಮ್ಮಿ 1.5-2 ವರ್ಷ ಆಯಿತು. ಕೂತಿ ಜಾಗ ಬಿಟ್ಟು ಕದಲಿಲ್ಲ. ಆ ಜಾಗನ ನೋಡಿ ಹೊರಗಡೆ ಬಂದೇ ಇಲ್ಲ ಅವರು. ಬೇಜಾರು ಹೇಳಕ್ಕೆ ನನಗೆ, ಅವ್ರು ಎದ್ದೇಳಲ್ಲ, ನಾನು ಏನು ಮಾಡಲಿ. ಇವರು ಅಷ್ಟೇ, ತುರುವೇಕೆರೆ ಅಮ್ಮ ಅಂತ. ಇವರು ಬಂದು ತುಂಬ ಕಷ್ಟದಿಂದಲೇ ಬಂದರು. ಯಾರ್ದೋ ಮನೇಲಿದ್ದು ಅವರು ಸರಿಯಾಗಿ ನೋಡ್ಕೊಳ್ಳದೆ, ಸರಿ ಆಯಿತು ಆಶ್ರಮಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದರು. ಇವಾಗ ಹೆಂಗೋ ನಮ್ಮ ಕೈಲಾದಷ್ಟು ಮಟ್ಟಿಗೆ ನೋಡ್ಕೊಳ್ಳೋಂಥ ಪ್ರಯತ್ನ. ಹಾಗೆ ಇವರು ತುಮಕೂರವರು, ತುಮಕೂರು ಮಠದಲ್ಲಿದ್ದರು. ಅಮ್ಮ ಹೇಗಿದ್ದೀರಾ? 3 ಸತಿ ಜೀವ ಹೋಗಿ 3 ಸತಿ ವಾಪಸ್ ಬಂದೈತೆ, ಕರೆಕ್ಟಾ?
ನನಗಂತೂ ಇವ್ರು ಅಡ್ಮಿಟ್ ಆದಾಗೆಲ್ಲ ಮತ್ತೆ ಬರ್ತಾರೆ ಅನ್ನೋ ನಂಬಿಕೆನೇ ಇಲ್ಲ. ಸೊ ಆ ಥರ ಸೀರಿಯಸ್ ಆಗ್ತಾರೆ, ಹೋಗ್ತಾರೆ, ಅಡ್ಮಿಟ್ ಮಾಡ್ತೀವಿ, ಹುಷಾರು ಮಾಡಿಕೊಂಡು ಮತ್ತೆ ಮತ್ತೆ ಕರ್ಕೊಂಬರ್ತಾ ಇದ್ದೀವಿ. ಹಾಗೆ ಸಾಕಷ್ಟು ವಿಷಯಗಳನ್ನ ಹೇಳ್ತಾ ಹೋದರೆ ನೀವು ಕೇಳ್ತಾನೆ ಇರಬೇಕಾಗತ್ತೆ. ಸಾಕಷ್ಟು ನೋವುಗಳಿರುತ್ತೆ, ಸಾಕಷ್ಟು ದುಃಖಗಳಿರುತ್ತೆ. ಇವ್ರ ಹೆಸರು ಬಂದ್ಬಿಟ್ಟು, ಅಮ್ಮ ನಿಮ್ಮ ಹೆಸರೇನು?
ನನ್ನ ಹೆಸರ ಸರೋಜಮ್ಮ
ಹಾಂ ಹಾಂ ಸರೋಜಮ್ಮ. ಇವ್ರ ಹೆಸರು ಸರೋಜಮ್ಮ ಅಂದ್ಬಿಟ್ಟು. ಇವ್ರಿಗೆ ಮಗಳಿದ್ದಾರೆ. ಮಗಳಿದ್ರು ಕೂಡ ಬೇಡ ನನಗೆ ತಾಯಿ ಅಂತೇಳಿ ಬರೆದು ಬಿಟ್ಕೊಟ್ಟು ಹೋಗ್ಬಿಟ್ರು. ಆದರೆ ಒಂದು ಸತಿ ಹೇಳೋಕ್ಕೆ ಇಷ್ಟಪಡ್ತೀನಿ, ನೋಡಿದಷ್ಟು ಈ ವಿಡಿಯೋನ ನೋಡ್ಕೊಳ್ಳಿ ನೀವು ಲೈವು. ಸೊ ಎಷ್ಟು ಕಷ್ಟ ಅಂದರೆ ಅರ್ಥ ಆಗಿರ್ಬೇಕು ಅನ್ಕೋತೀನಿ.
ಅಂತ.
ಸೊ ಇವ್ರಿಗೆ ಕಣ್ಣು ಕಾಣಲ್ಲ, ಆ ವಾಯ್ಸ್ ಮುಖಾಂತರ ಕ್ಯಾಚ್ ಮಾಡ್ತಾರೆ ನಾವು ಎಲ್ಲಿದ್ದೀವಿ ಅಂತ. ನಡ್ಕೊಂಡು ಹೋಗ್ಬೇಕಂದ್ರೂ ಹಿಡ್ಕೊಂಡು ಹೋಗ್ತಾರೆ. ಆ ಒಂದು ಕಾರಣಕ್ಕೆ ಅವ್ರ ಮಗಳು ನೋಡ್ಕೊಳಕ್ಕಾಗಲ್ಲ ನನ್ನ ಕೈಲಿ ಅಂದರೆ ಈ ತಾಯಿ ಅವ್ರ ಮಗಳನ್ನ ಸಾಕೋದಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಿರ್ಬೇಕು ಹೇಳಿ, ಎಷ್ಟು ಮನೆ ಬಚ್ಚಲು ತಿಕ್ಕಿರ್ಬೇಕು, ಎಷ್ಟೆಲ್ಲ ತನ್ನ ಜೀವನನ ತ್ಯಾಗ ಮಾಡಿರಬೇಕು. ಕೊನೆಗಾಲದಲ್ಲಿ ಗಟ್ಟುಮುಟ್ಟಾಗಿರೋ ಮಗಳೇ ನೋಡ್ಕೊಳಕ್ಕಾಗಲ್ಲ ಅಂದರೆ ಏನು ಅರ್ಥ? ಅರ್ಥ ಇದೆಯಾ ಅದಕ್ಕೆ? ಅಮ್ಮ, ನಿನ್ನ ಮಗಳು ನೋಡ್ಕೊಳಕ್ ಆಯ್ತಿರ್ಲಿಲ್ವಾ ನಿನ್ನ?
ನೋಡಪ್ಪ, ಯಾಕಾಯ್ತಿರ್ಲಿಲ್ಲ?
ಹಾಂ ಅಲ್ವಾ?
ಹಾಂ, ಯಾಕಾಯ್ತಿರ್ಲಿಲ್ಲ?
ಆಯ್ತಾ ಇರ್ಲಿಲ್ವಾ ಹೇಳು.
ಅವಳು ನಾವು ಸಾಕಲ್ವಾ?
ಹಾಂ ಹೌದು.
ಇಷ್ಟಪ್ಪ ತಾರೆ ಅಷ್ಟಪ್ಪ ಮಾಡೀವಿ.
ಏನಕ್ಕೆ ಹಂಗೆ ಮಾಡಿದ್ರು?
ಹಾಂ, ಏನಕ್ಕೆ ಮಾಡಿದ್ಲ ಯಾರಿಗೆ ಗೊತ್ತು?
ಹ್ಞೂ ಹ್ಞೂ ಈಗ ಹೆಂಗಿದ್ಯಾ ಹೋಗ್ಲಿ?
ಹೇಳ್ಕೊಟ್ಟವ್ರೆ ಅವ್ರ ಇವ್ರಕ್ಕೆ. ಚೆನ್ನಾಗಿದ್ದೀನಿ, ಸಾಕು.
ಸಾಕಾ ಇಷ್ಟೇ?
ಹಿಂಗಂದದ್ದೆಲ್ಲ ಗೊತ್ತಾಯ್ತದೆ.
ಹಿಂಗೆ ಅಂದಿದ್ದೆಲ್ಲ ಗೊತ್ತಾಯ್ತದ?
ಗೊತ್ತಾಯ್ತು.
ನಾನು ಯಾರು?
ನೀನು ಯಾರು?
ನೀ ರಾಮ ರಾಮಾಚಾರಿ.
ರಾಮಾಚಾರಿ. ಅಲ್ಲ, ಗೊತ್ತಾಗಲ್ವಾ?
ಹಾಂ, ನಾನು ಯಾರು ಗೊತ್ತಾಯ್ತಾ ಹೋಲಿ?
ಗೊತ್ತಾಗಲ್ಲ ಮಗ.
ಯಾರು?
ಯಾರು ಕೂತಾರಪ್ಪ.
ಹಾಂ, ಪೂಜಾರಪ್ಪ.
ಮತ್ತೆ ಇದು ಇದಕ್ಕೇನು ಮಾಡಬೇಕು?
ಹಾಂ, ಯಾವುದಕ್ಕೆ
ಅದೇ ಕಾರ್ಡು
ಕಾರ್ಡಾ? ಏನು ಕಾರ್ಡು?
ಬ್ಯಾಂಕದು.
ಬ್ಯಾಂಕ್ ಕಾರ್ಡಾ? ಈಗ ಕರ್ಸು, ಬ್ಯಾಂಕ್ ಅವ್ರನ್ನ ಕರೆಸ್ತೀನಿ, ಕರೆಸ್ತೀನಿ ಬಿಡು ಬ್ಯಾಂಕ್ ಅವ್ರನ್ನ.
ಹಾಂ, ಅಲ್ಲಿಗೆ ಪೋಸ್ಟ್ ಆಫೀಸ್ಗೆ.
ಪೋಸ್ಟ್ ಆಫೀಸಾ? ಎಲ್ಲೈತೆ ಪೋಸ್ಟ್ ಆಫೀಸು?
ಹಾಂ, ಸುಬ್ರಹ್ಮಣ್ಯಪುರ
ಹೌದಾ, ಸರಿ ಕೇಳೋಣ, ವಿಚಾರಿಸ್ತೀನಿ, ಸರಿನಾ?
ಹೋಯ್ತೀನಿ ನಾನು, ಹೋಗ್ತೀನಿ.
ಹಾಂ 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 ಎಲ್ಲಿಗೆ ಹೋಯ್ತೀಯಾ?
ನನ್ನ ಕರ್ಕೋಗ್ಬಿಡು, ಇಲ್ಲಾಂದರೆ ಬಸ್ ಹತ್ಸು, ನಾನು ಹೋಯ್ತೀನಿ ಅಟ್ಟಿಗೆ. ಅದೇ ಗೌಡನಪಾಳ್ಯಕ್ಕೆ ಹೋಯ್ತೀನಿ, ಹೋಗಿ ಸುಬ್ರಹ್ಮಣ್ಯಪುರಕ್ಕೆ ಹೋಯ್ತೀನಿ.
ಹಾಂ, ಹೋಗಿ ಎಷ್ಟು ಬರ್ತದೆ ದುಡ್ಡು?
ಹೋಗಿ ದುಡ್ಡು ತಗೊಬತ್ತೀನಿ. ಬರ್ತದೆ 4,000, 4,800.
4,000 ಬರ್ತದೆ ತಿಂಗಳಿಗೆ? ಹೌದಾ?
4 ತಿಂಗಳಾಯ್ತು.
ಏನು ಮಾಡ್ತೀಯ ದುಡ್ಡು ತಗೊಂಡು?
ಏನು ಮಾಡ್ತೀಯ ಅಂದರೆ ಬೇಡವಾ ನಿಮಗೆ?
ಏನಕ್ಕೆ ದುಡ್ಡು ಇವಾಗ ನಿನಗೆ? ನನಗೇನಕ್ಕೆ ದುಡ್ಡು?
ಹಾಂ, ಅದೆಲ್ಲ ನನಗೆ ಗೊತ್ತಿಲ್ಲ, ಬೇಡ, ನೀನು ನಂಬ್ಕೋಬೇಡ, ನನಗೆ ಬೇಕು ಬೇಕು.
ಆ ಥರ ದುಡ್ಡನ್ನ ನಂಬ್ಕೊಂಡಿಲ್ಲ ನಾನು. ಏನು ಮಾಡ್ತೀಯ ದುಡ್ಡು ತಗೊಂಡು ಅದೇ ಹೇಳು ಫಸ್ಟ್.
ನಾನು ಒಂದು ಮೂಗು ಬಡ್ ತಗೊಂಡ್ಬಿಡ್ತೀನಿ.
ಮೂಗ್ಬಟ್ಟು ಐತಲ್ಲ ಆಲ್ರೆಡಿ, ಇನ್ನೊಂದು ಹಾಕೋಬೇಕಾ?
ಇಲ್ಲ ಇಲ್ಲ, ಇನ್ನೂ ಒಂದು ತಗೊಂಡು
ಕೊನೆಗಾಲದಲ್ಲಿ ಏನು ಆಸೆ ನೋಡೋಣ ಅಜ್ಜಿಗೆ.
ಚೆನ್ನಾಗಿಲ್ಲ ಇದು, ಇದು ಹಾಕ್ಬಿಟ್ಟು.
ಹಾ,
ಅಂದ್ರೆ ಈಗ ನೋಡಿ, ಊಟ ತಿಂಡಿ ಬಗ್ಗೆ ಯೋಚನೆ ಇಲ್ಲ.
ಮನುಷ್ಯನಿಗೆ ದುಡ್ಡು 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 ದುಡ್ಡು.
ಹಾಂ,
ಅಂದ್ರೆ ಊಟ ತಿಂಡಿದ ಏನು ತೊಂದರೆ ಇಲ್ಲ ಅಂತ ಅರ್ಥ ಆಯ್ತು ಅದರಲ್ಲಿ.
ಏನು ತೊಂದರೆ ಇಲ್ಲ ಬಿಡಪ್ಪ, ನಮ್ಮಪ್ಪ ಎಲ್ಲ ಕೊಡ್ತಾವ್ರೆ.
ಹಾ, ಇನ್ನೇನು ಬೇಕು ನಿನಗೆ?
ಏನು ಬೇಡ, ಬಟ್ಟೆ ಗಿಟ್ಟೆ ಎಲ್ಲ ಕೊಡ್ತೀಯ, ಇನ್ನೇನು ಬೇಡ ಸ್ವಾಮಿ ನನಗೆ.
ಇನ್ನೇನು ಬೇಕು? ಹೌದಾ?
ಅವಳು ನನ್ನ ಮಗಳು ವಾಲೆ ಆಡ ಮಾಡಿಕೊಂಬಿಟ್ಟಿದ್ಲು, ಅದಕ್ಕೆ ಕೇಳೋಣ ಅಂತ ಹೋಯ್ತಾ ಇದ್ದೀನಿ ಅಲ್ಲೇ ಗೌಡಂಪಳ್ಳದಲ್ಲಿ.
ಹ್ಞೂ, ಎಲ್ಗೋಯ್ತೀಯ? ಬಿಟ್ಟೋದೊಳಗೆ ಒಂದಿನ ಬರ್ಬೇಕನ್ಸಿಲ್ವಲ್ಲ?
ಹಾಂ,
ಬಿಟ್ಟೋದ್ಮೇಲೆ ಒಂದ್ ದಿವಸನೂ ಬರ್ಬೇಕನ್ಸಿಲ್ವಲ್ಲ ನಿನ್ನ ಮಗಳಿಗೆ?
ಯಾರು ನೋಡಿ ಹೇಳ್ತಿರಲ್ಲ, ಬಂದ್ಲಾ?
ಹಾಂ ಹಾಂ, ಬರ್ಬೋದಿತ್ತಲ್ಲ.
ಹ್ಞೂ, ಎಂತ ಅಲ್ಲ ನೋಡಿ, ಎಂಥ ಲೌಡಿ ಇರ್ಬೇಕು ಅವಳು.
ಏ ಥು, ಹಂಗೆಲ್ಲ ಬೈಬೇಡಿ ಪಾಪ, ನಿನ್ನ ಮಗಳಲ್ವಾ, ಹಂಗೆಲ್ಲ ಬೈಬಾರ್ದು.
ಹಾಂ, ಮಗಳಾದ್ರೆ ನನ್ನನ್ನು ಏನೇನು ಅಂತ ಹೋದವಳು ಗೊತ್ತಾ ಮಗ?
ಹಾಂ ಹಾಂ, ನಿನ್ಗೆ ಎಲ್ಲಿ ಸಿಗ್ತಾರೆ?
ನಾನು ಹೊಡೆದಾಕ್ಬಿಡ್ವೆ, ಸಿಗ್ತೇ ಹೋದ್ಲು.
ಕಣ್ ಕಾಣಲ್ವಲ್ಲ, ಎಲ್ಲಿ ಸಿಗ್ತಾರೆ ಅವರು?
ಕಣ್ಣು ಕಾಣ್ತಾ ಇದ್ವು, ಎಲ್ಲಿದ್ದೆ ನೀನು? ಅದು ಬಿಟ್ಬಿಡು.
ಹೋಗ್ಲಿ ಬಿಡು, ಚಿಂತೆ ಮಾಡಬೇಡ. ಯಾರಿಲ್ಲ ಅಂದ್ರೆ ದೇವ್ರಿದ್ದಾನೆ, ಅರ್ಥ ಆಯ್ತಾ?
ಅಯ್ಯೋ ಅಯ್ಯೋ, ಅದಕ್ಕೆ ಒಲೆ ಇಸ್ಕೊಳ್ಳೋಣ ಅಂತ.
ಅಲ್ಲ, ಅಜ್ಜಿಗೆ ದೇವಾಲಯ ಕೊಡೋಣ ಅನ್ನೋದು ದುಡ್ಡಿನ.
ಸ್ನೇಹಿತರೆ ನಮಸ್ಕಾರ. ಇವ್ರ ಹೆಸರು ವಿಜಯಮ್ಮ ಅಂತ. ಇವರು ಗಂಡ ಹೆಂಡತಿ. ಇವ್ರಿಗೊಬ್ರು ಮಗಳಲ್ವಮ್ಮ, ಒಬ್ಬರು ಮಗಳು ತುಂಬ ಚೆನ್ನಾಗಿದ್ದಾರಂತೆ, ನನ್ನ ಮುಖ ನೋಡಿಲ್ಲ. ಇವರು ಮಾದನಾಯಕನಹಳ್ಳಿ ಮೇಯ್ನ್ ರೋಡಲ್ಲಿ ಫುಟ್ಪಾತ್ ಮೇಲೆ ಮಲಗ್ತಾ ಇದ್ರು, ಕರೆಕ್ಟನಮ್ಮ?
ಹೌದು ಸ್ವಾಮಿ, ನನಗೆ ನಡೆಯೋಕ್ಕಾಗ್ತಿಲ್ಲ
ಬರಕ್ ಮುಂಚೆ ಹೆಂಗಿದ್ದಮ್ಮ ನೀನು? ನಡೆಯೋದಿರಲಿ, ಮಲಗಿದ ಜಾಗ ಬಿಟ್ಟು ಕದಲ್ತಿರ್ಲಿಲ್ಲ. ಫೈನಲ್ ಸ್ಟೇಜ್ ಅರ್ಥ ಮಾಡ್ಕೊಳ್ಳಿ, ನಾನು ಇದಕ್ಕಿಂತ ಹೆಚ್ಚಾಗಿ ಏನು ಹೇಳೋಕ್ಕಾಗಲ್ಲ. ತುಂಬ ತುಂಬ ಅಸಹಾಯಕ ಪರಿಸ್ಥಿತಿಲಿ ನರಳಾಡ್ತಾ ಇದ್ರು ಅಂತ ಅನ್ಕೊಳ್ಳಿ. ಆ ಟೈಮಲ್ಲಿ ಯಾರೋ ಒಬ್ರು ಪುಣ್ಯಾತ್ಮರು ಇವ್ರನ್ನ ಕರ್ಕೊಂಡು ಬಂದುಬಿಟ್ರು ಆಶ್ರಮಕ್ಕೆ. ಬಿಟ್ಟ ಮೇಲೆ ಇವ್ರಿಗೆ ಆಶ್ರಮದಲ್ಲಿ ಇಟ್ಕೊಂಡು ಟ್ರೀಟ್ಮೆಂಟ್ ಕೊಡಿಸಿ ಎಲ್ಲ ಒಂದು ಒಂದು ಮನುಷ್ಯನ ಹೇಗೆ ನೋಡ್ಕೊಳ್ಬೋದು, ಹೇಗೆ ಅವ್ರನ್ನ ರೆಡಿ ಮಾಡ್ಬೋದು ಅಷ್ಟು ನಾನು ಮಾಡಿದ್ದೀನಿ. ಅದ್ರ ಜೊತೆಗೆ ಇವರ ಮನೆ ಅಡ್ರೆಸ್ಸು ಟ್ರೇಸ್ ಔಟ್ ಆಯಿತು ನನಗೆ. ಇವ್ರ ಮಗಳಿಗೆ ಫೋನ್ ಮಾಡಿದೆ, ಎಷ್ಟು ಇದಾಗಿ ಮಾತಾಡಿದ್ರು ಅಂತ ನನ್ನ ಬಾಯಲ್ಲಿ ಕೇಳೋದಕ್ಕಿಂತ ಅವ್ರ ಬಾಯಲ್ಲೇ ಕೇಳಿ. ಏನು ಮಾತಾಡಿದ್ರಮ್ಮ?
ಸ್ವಾಮಿ. ಅವ್ರ ಮಕ್ಕಳು ಹೆಚ್ಚಿಗೆ ನಮಗೆ ನೀವಿದ್ದರೆ ಸಾಕು.
ಅವ್ರ ಮಗಳಿಗೆ ಫೋನ್ ಮಾಡಿದ್ದಕ್ಕೆ ಒಂದು ಮಾತು ಹೇಳ್ತಾರೆ, ಸರ್ ನನಗೆ ಯಾಕೆ ಸರ್ ಫೋನ್ ಮಾಡ್ತೀರಾ, ನಾನೇನು ಹೇಳಿದ್ನ ಅವ್ರು ಹೋಗಿ ಅಂತ, ಬೇಕಾದರೆ ಇಟ್ಕೊಳ್ಳಿ, ಬ್ಯಾಡದಿ ರೋಡಿಗೆ ಬಿಟ್ಬಿಡಿ ಸರ್, ನಮಗೇನು ಫೋನ್ ಮಾಡೋಕೆ ಹೋಗಬೇಡಿ, ಹಂಗೆ ಹಿಂಗೆ ಅಂತ ಮಾತಾಡಿದ್ರು. ಭಾಳ ಬೇಜಾರಾಯಿತು. ನಾನು ಅವ್ರಿಗೊಂದು ಸವಾಲಾಗ್ದೆ, ಅಲ್ಲಮ್ಮ ನಾಳೆನೋ ಹೆಚ್ಚು ಕಮ್ಮಿ ಆದರೆ ನನ್ನ ಗೇಟ್ ಹತ್ರ ಬರಲ್ವಾ ಅಂತ. ಸತ್ತ ಮೇಲೆ ಬರ್ತಾರಂತೆ, ಸತ್ತ ಮೇಲೆ ಬಂದು ನೀವೇನು ಮಾಡ್ತೀರಾ ಅಂತ ಕೇಳೋದು ನಾನು. ಸೊ ಬದುಕಿದಾಗ ಅನ್ನ ಹಾಕ್ದಿರೋ ನೀವುಗಳು ಸತ್ತಾಗ ಬಂದು ಅವ್ರ ಎದೆ ಮೇಲೆ ಹಾಲು, ತುಪ್ಪ, ಹಣ್ಣು, ಹೂವು ಎಲ್ಲ ಹಾಕ್ಬಿಟ್ಟು ಜನರನ್ನ ಮೆಚ್ಚೋದು ಅವಶ್ಯಕತೆ ಇಲ್ಲ. ಸೊ ಬದುಕಿದ್ದಾಗಲೇ ಏನಾದರೂ ಮಾಡಿ ಅವ್ರಿಗೆ. ಇವ್ರು ಎಷ್ಟು ನರಳಾಡ್ತಿದ್ದಾರೆ ಅಂದರೆ ಪ್ರತಿದಿನ ಅವ್ರ ಮೊಮ್ಮಗನ್ ತೋರಿಸು, ಮೊಮ್ಮಗನ್ ತೋರಿಸು ಅಂತ ನನಗೊಂದು 25 ಸತಿ ಬಂದು ಹೇಳ್ತಾರೆ. ನಾನು ಯಾರನ್ನ ಕರ್ಕೊಬಂದು ತೋರಿಸ್ಲಿ ಅಲ್ವಾ ಸರ್? ಯಾರನ್ನ ಕರ್ಕೊಬಂದು ತೋರಿಸ್ಲಿ ಸರ್ ನಾನು? ಸೊ ಅಮ್ಮ, ಇವಾಗ ನಿಮ್ಮ ಮಗಳು ಮೊನ್ನೆ ಫೋನ್ ಮಾಡಿಕೊಟ್ಟೆ, ಎಷ್ಟೆಲ್ಲ ಮಾತಾಡಿದ್ರು ನಿಮಗೆ?
ಮಾತಾಡೋದು ಸರ್, ಮಾತಾಡೋಣ.
ಹ್ಞೂ
ಬೇಡ ಬಿಡಿ, ಬೇಡ ಬೇಡ ಬೇಡ, ನಾವಿಲ್ಲೇ ಇರ್ತೀವಿ.
ಹ್ಞೂ ಇಲ್ಲಿ ವ್ಯವಸ್ಥೆ.
ನೀವೇ ಒಂದು ಅಣ್ಣ ತಮ್ಮ ಅಂತ ತಿಳ್ಕೊಂಡು ಇಲ್ಲಿ ಇರ್ತೀವಿ.
ಈಗ ಆರೋಗ್ಯವಾಗಿದ್ದೀರಾ? ಊಟ ತಿಂಡಿ?
ಏನೋಪ್ಪ ಹೇಳೋಕ್ಕದು. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಅಪ್ಪ.
ಸಿಗ್ತಾ ಇದೆಯಲ್ಲ ಟೈಮ್ ಟೈಮ್ಗೆ?
ಸಿಗ್ತದೆ, ಸಿಗುತ್ತಪ್ಪ.
ಹಾಂ,
ಇದು ಎಲ್ಲಿ ಪಾಪ ತಿಂಡಿ ಊಟ ಎಲ್ಲ ಬಟ್ಟೆ ಎಲ್ಲ ಸಿಗುತ್ತಪ್ಪ. ಬಟ್ಟೆ ಎಲ್ಲ ಸಾಕಪ್ಪ.
ಸಾಕಾ? ಹೊರಗಡೆ ಚೆನ್ನಾಗಿತ್ತಾ, ಇಲ್ಲಿ ಚೆನ್ನಾಗಿದೆಯಾ?
ಇಲ್ಲಿ ಚೆನ್ನಾಗೈತಪ್ಪ, ಇಲ್ಲಿ ಚೆನ್ನಾಗಿ ಮನೆ ತೆಗಿಬೇಕು, ಇದು ಚೆನ್ನಾಗೈತೆ.
ಮನೆ ಚೆನ್ನಾಗಿದೆಯಾ, ಇಲ್ಲಿ ಚೆನ್ನಾಗಿದೆ? ಹಾಂ, Thanks. ಅಷ್ಟೇ ನನಗೆ ಬೇಕಾಗಿದ್ದು, ಆ ಒಂದು ಮಾತುಗೋಸ್ಕರ ನಾನು ಕೆಲಸ ಮಾಡ್ತಿರೋದು. Thank you.
ಅಲ್ಲ.
ಗಡ್ಡಪ್ಪ ನೋಡಿದ್ದೀರಾ ಸರ್?
ಇಲ್ಲ ಇಲ್ಲ.
ಗಡ್ಡಪ್ಪ ಎಷ್ಟು ಫೇಮಸ್ ಆದ್ರು ಅವ್ರು 3 ಪಟ್ಟು ನನ್ನ ಡಾರ್ಲಿಂಗು, ನನ್ನ ಲವರು.
ಏ.
ಹಾಂ, ಏನು ನಿನ್ನ ಹೆಸರು? ನನ್ನ ಲವರ್ ಸರ್. ಎಂಗೇಜ್ಮೆಂಟ್ ಆಯ್ತು ಮೊನ್ನೆ. ಎಂಗೇಜ್ಮೆಂಟು ಮದುವೆ ಫಿಕ್ಸ್ ಆಯ್ತು ತಾನೆ?
ಎಷ್ಟು?
3 ವರ್ಷ ದಾಟಿದೆ ನೋಡಿ.
ಹಾಂ ಹಾಂ.
ಮೊನ್ನೆ ಎಂಗೇಜ್ಮೆಂಟ್ ಆಗಿ ಬಳೆ ಎಲ್ಲ ಹಾಕೊಂಡಿದ್ದೀವಿ ಇಬ್ರು. ಸ್ನೇಹಿತರೆ, ಸಾಧಕರ ಸಂದರ್ಶನ. ದಯವಿಟ್ಟು ಈ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ. ಸಾಕಷ್ಟು ಸಾಧಕರಿಗೆ ಇವರು ಮಾರ್ಗದರ್ಶಕರಾಗಿದ್ದಾರೆ, ಜೊತೆಗೆ ಸ್ಫೂರ್ತಿದಾಯಕರಾಗಿದ್ದಾರೆ, ಮತ್ತು ಬೆಂತಟ್ಟುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ತುಂಬ ಖುಷಿ ಆಗತ್ತೆ. ಇವತ್ತು ಎಷ್ಟೆಷ್ಟೋ ಚಾನಲ್ಗಳಿದ್ದರೂ ಕೂಡ ನಮ್ಮಂಥ ಸೇವಕರನ್ನ ಗುರ್ತಿಡಿದಿರತಕ್ಕಂಥ ಸಂಸ್ಥೆಗಳು ಅಥವಾ ಮೀಡಿಯಾಗಳು ತುಂಬ ಇದ್ದಾವೆ. ಬಟ್ ಆದರೆ ಎಷ್ಟೋ ಕೆಲವೊಂದು ಮೀಡಿಯಾಗಳು ನಮಗೆ ಸಪೋರ್ಟ್ ಮಾಡ್ತಾ, ನಮಗೊಂದು ಗೌರವ ಸಲ್ಲಿಸ್ತಾ, ಜೊತೆಗೆ ನಮ್ಮ ಬೆಂತಟ್ಟುವಂಥ ಕೆಲಸಗಳು ಮಾಡ್ತಿದ್ದಾರೆ. ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಒಂದ್ಸತಿ ಭೇಟಿ ಕೊಡಿ. ನಮಸ್ಕಾರ, thank you.